ಏನ ಒಂದು ಇಟ್ಟಿಲ್ಲ, ಮರ್ತಿ ನೋಡು.
ಎಲ್ಲ ಇಟ್ಟೈತಿ ಬೇ, ನಿನಗ್ಯಾಕ ಹಂಗ ಅನ್ಸಾಕುಂತತಿ?
ಏನೈತನ ಗೌಡಪ್ಪ, ಏನ ಒಂದು ಮರ್ತೇವಿ ಅನ್ಸಾಕುಂತತಿ. ಅಕ್ಕಿಗೆ ಮುಂಜಾನೆದ್ದು ಒಂದ ಹೊತ್ತ ಚಾ ಕೊಟ್ಟೇವಿ ಇವತ್ತ, ಅದಕ್ಕ ಎತ್ತರ ಪತ್ತರ ಹಾಕುಂತತಿ ತಲಿ.
ಆ ತಗೋಬೆ, ನಾ ಗಂಟಿ ಬಾರಿಸ್ತೀನಿ, ಮಂತ್ರ ಹೇಳ್ರಿ.
ಹಾ, ಅದಕ್ಕ ಅಂತಾನಿ ಏನ ಮರ್ತಿ ಮರ್ತಿ ಅಂತ ಹೇಳಿ ಇಲ್ಲ ಇಲ್ಲ ಅಂತಾರ. ಅಲ್ಲ, ತದಾಗಿಂದನ ಒಂದ್ ವರ್ಷ ಮರಿಲಾರ್ದಂಗ ಅಷ್ಟು ಚಂದ ಹತ್ಕೊಂತ ಬಂದಿದ್ವಿ.
ಏನ್ ಬೇ ಅದು ಹಚ್ಕೊಂತ ಬಂದಿದ್ದು? ಅಲ್ಬೇ ಅಮ್ಮ, ಎಲ್ಲಾ ಸಾಮಾನ ಹಾಕವು ಹಾಕೇವಿ.
ಹಚ್ಚವಂತಪ್ಪ, ಸಮಯ ಹಚ್ಚೇವಿ, ಆರತಿ ಹಚ್ಚೇವಿ, ತುಪ್ಪದ ದೀಪ ಹಚ್ಚೇವಿ, ಹಾ ಲೈಟ್ ಹಚ್ಚೇವಿ, ಎಲ್ಲ ಹಚ್ಚೇವಿ. ಇನ್ನು ಹಚ್ಚೋದು ಏನ್ ಬಾಕಿ ಐತೆ ಏನ ಯಾರಿಗ್ ಗೊತ್ತು?
ತಗೋಬೇ ಯವ್ವ, ಕಾಯಿ ಕಾಯಿ ಮೇಲೆ ಕರ್ಪೂರನು ಹಚ್ಚಿದ್ ನೋಡು.
ಹೋಗಯ್ಯಪ್ಪ, ಅದನ್ನಲ್ಲ ನಾನು ಹಚ್ಚೋದು ಬಿಡೋದು ಕೇಳೋದು. ಅಲ್ಲ, ಒಂದ್ ವರ್ಷ ತೆಪ್ಪಿಸ್ತಿದ್ದಿದ್ದಿಲ್ಲ ನಾವು ಬೆಳ್ಳ ತನಕ. ಏನ ಮೈದಾ ಹಿಟ್ಟಿನ ಸರಿ ಮಾಡಿ ನಿಮ್ಮ ಅಜ್ಜನ ಕಾಲಿಂದನು ಒಂದ್ ವರ್ಷ ಇಟ್ಟಿದ್ದಿಲ್ಪ ಹಂಗ. ಏನ ಹಂಗ ಮಾಡಿ ಗಣಪನ ಇಡ್ತಿದ್ವಿ. ನೀವೇನಯ್ಯಪ್ಪ ಒಂದು ಪರ್ಪರಿನೂ ಹಚ್ಚಿಲ್ಲ. ಕಲರ್ ಕಲರ್ ಪರ್ಪರಿ ಹಚ್ಚಿದ್ರ ಚಂದ ಗಣಪನ ಇಡ ಮುಂದ.
ಅಯ್ಯ, ಪರ್ಪರಿ ಕೇಳಕತ್ತಿ ಏನ್ ಬೇ ನೀನ? ನಾನು ಏನ್ ಹಚ್ಚಿಲ್ಲ ಏನ್ ಹಚ್ಚಿಲ್ಲ ಅನ್ನೋದ ನನಗೆ ತಿಳಿವಲ್ದು. ಹೋಬೆ, ಈಗೆಲ್ಲ ಹಚ್ತಾರ ಪರ್ಪರಿ? ಈಗೆಲ್ಲ ಲೈಟಿನ ಸಲ, ಈಗ ಡಿಜಿಟಲ್ ಈಗ.
ಏನದ ಡಿಜಿಪಿಟಿ? ಹಾ, ತಲೆ ಕೆಡಿಸ್ಕೊಂಡು ಚಂದಗೆ ಕೆಂಪು, ಹಸಿರು, ಹಳದಿ, ನೀಲಿ, ಹಾ ಎಲ್ಲ ನಮನಿ ಕಲರಿನು ಪರ್ಪರಿ ಹಚ್ಚಿದ್ರು ಅಷ್ಟು ಚಂದ ಆಕತಿ ಮಂಟಪ. ಹಾ, ನಾವೆಲ್ಲ ಬಿಡಪ್ಪ ಇಂತಾದ ಮಾಡಿಲ್ಲ. ಎಂತ ಚಂದ ಪರ್ಪರಿ ನಾವ ಕತ್ತರಿಸಿ ಎಂತ ಚಂದ ಬೆಳ್ಳ ಬೇತನ ಹೊಸ್ತಿದ್ವಿ, ದಾರಕ್ ಹಚ್ಚಿ ಜಗ್ಗಿ ಕಟ್ಟಿ ಎಂತ ಚಂದ ಮಾಡಾರಪ್ಪ. ಈಗೇನ ಅದೊಂದ್ ಮಳಿ ಬಡಿಯೋದು, ಅದೊಂದ್ ಲೈಟ್ ಸಿಗಾಕದ ಚಂದನ.
ಅಲ್ಲ ಅಯ್ಯಮ್ಮ, ಈಗ ನಿನ್ನ ಪ್ರಕಾರ ಡೆಕೋರೇಷನ್ ಚಂದಾಗಿಲ್ಲನ? ಹೋಗ ಸಂತು, ಅಮ್ಮಗ ಪರ್ಪರಿ ಹಚ್ಚಿದ್ರ ಚಂದ, ಲೈಟ್ ಪೈಟ್ ಹಾಕಿದ್ರ ಆಕಿ ಮನ್ಸಿಗೆ ಬರಂಗಿಲ್ಲ.
ಚಂದ ಆಗೈತೆ ಅಪ್ಪ, ಇಲ್ಲ ಅನ್ನಂಗಿಲ್ಲ. ಆದ್ರ ಪರ್ಪರಿ ಹಚ್ಚಿದಾಗ ಚಂದ ಆಕಿತ್ತಲ್ಲ, ಹಂಗಾಗಿಲ್ ಬಿಡು ಚಂದಸ. ಅತ್ತಿ ಅವಾಗ ಕಾಲ ಹಂಗಿತ್ತ, ಹಂಗ ಮಾಡ್ತಿದ್ರು. ಈಗ ಅವ್ರಿಗೆ ಟೈಮ್ ಇರ್ಬೇಕಲ್ವಾ? ಇರಂಗಿಲ್ಲ. ಅಷ್ಟು ಬ್ಯಾಬಾ ತನಕ ಕುಂತು ಹಚ್ಚಿ ಮಾಡೋರು ಯಾರು? ಈಗ ತರ್ತರ್ ಲೈಟ್ ಹಾಕಿ ಮಾಡ್ಯಾರ. ಯಾಕಾಗೊಂದಕ್ ಬಿಡು. ಹೆಂಗಿದ್ರು ಗಣಪ ಭಕ್ತಿ ಮುಖ್ಯ. ಏನ ಲೈಟ್ ಹಾಕಿದ್ರೆ ಆಶೀರ್ವಾದ ಕೊಡಂಗಿಲ್ಲ ಅನ್ನಂಗಿಲ್ಲ, ಏನಿಲ್ಲ. ಪರ್ಪರಿ ಹಚ್ಚಿದ್ರೆ ಆಶೀರ್ವಾದ ಕೊಡ್ತಾನ ಅನ್ನಂಗಿಲ್ಲ, ಏನಿಲ್ಲ. ದೊಡ್ಡ ಮನಿನ ಬೇಕು ಸಣ್ಣ ಮನಿನ ಬೇಕಂತ ಹೇಳಿ ಭೇದ ಭಾವ ಮಾಡಂಗಿಲ್ಲ, ಏನಿಲ್ಲ. ಒಂದು ಗುಡಿಸಲ್ದಾಗ ತಂದಿಟ್ಟು ಭಕ್ತಿಲೆ ಒಂದು ಸಕ್ಕರೆರ ಆಗ್ಲಿ, ಒಂದು ಬೆಲ್ಲನಾರ ಆಗ್ಲಿ, ಹಾ ನಮ್ ಏನ್ ನಿಗತೈತೆ ಅದನ್ನ ಅವಂಗ ನೈವೇದ್ಯ ತೋರಿಸಿದ್ವಿ ಅಂದ್ರ ಆತ. ಅಷ್ಟಕ್ಕ ನಮ್ ಭಕ್ತಿ ದೃಢ ಇತ್ತಂದ್ರ ಸಂತೃಪ್ತಕ್ಕ ನಾವ.
ಕರೆಕ್ಟ್ ಹೇಳಿದಿ ನೋಡ್ಬೇ ಯವ್ವ.
ಹ್ಞೂನ್ರಿ ಅತ್ತಿ, ಅದಕ್ಕ ನಾ ಇವ್ರಿಗೆ ಎಷ್ಟು ಹೇಳಿದೆ ರೀ, ಚಾಕ್ಲೇಟ್ ತಗೊಂಡು ಹೋಗುನು ಗಣಪಗ, Kit Kat, Munch, Dairy Milk ಮತ್ತೆ ಭಾಳ ಅದಾವ್ರಿ, ಮಿಲ್ಕ್ ಸಿಲ್ಕ್ ಅಂತವೆಲ್ಲ ಚಾಕ್ಲೇಟ್ ಒಯ್ದು ಎಡಿ ಮಾಡೋನು, ಗಣಪಗೂ ಖುಷಿ ಆಕೇತಿ. ಪಾಪ ಬರೀ ಗೋಧಿ ಹುಗ್ಗಿನ ತಿನ್ಬೇಕನ್ರಿ? ಗೋಧಿ ಹುಗ್ಗಿ ಕಡುಬು, ಗೋಧಿ ಹುಗ್ಗಿ ಕಡುಬು, ಬೋರ್ ಆಗಂಗಿಲ್ಲನ? ಅದಕ್ಕ ಚಾಕ್ಲೇಟ್ ತಗೋ ಅಂದ್ರ ನನಗ್ ಬೈದು ಕರ್ಕೊಂಡ್ ಬಂದಾರ ಇವ್ರು.
ಆತ ಬಿಡು. ನಮ್ಮ ಅವ್ವಗ ನೋಡಿದ್ರ ಪರ್ಪರಿ ಹಚ್ಚಲಾರ್ದಕ್ ಸಿಟ್ಟು ಬಂದತಿ. ಇತ್ತಾಗ ನನ್ನ ಸಣ್ಣ ಸೊಸಿ ನೋಡಿದ್ರ ಚಾಕ್ಲೇಟ್ ಎಡಿ ಹಿಡಿತಾ ಅಂತ ಗಣಪಗ. ನಮ್ಮ ಅವ್ವನ ಕಿವಿ ಕೇಳಂಗಿಲ್ಲ, ಬೇಸಿ ಕೇಳಿದ್ರ ಮುಗ್ದ ಹೋತು.
ಹ್ಞೂ ಆತ, ಕಾಯಿಗೆ ಕರ್ಪೂರನ ಹಚ್ಚಿದ್ವಿ ತಗೋರ್ವ. ಬಡ ಬಡ ಯಾರ್ಯಾರು ಗಣಪನ ಹಾಡು ಬರ್ತಾವ ಚಂದಾಗಿ ಹಾಡ್ರಿವ.
ಯಪ್ಪ, ಮೂರ್ ಮಂದಿ ಮೊಮ್ಮಕ್ಕಳಿಗೆ ಹೇಳ್ತಾನೆ ಕೇಳ್ರಿ. ನಿಮ್ ನಿಮ್ ಹೆಂಡ್ರ ಕರ್ಕೊಂಡು ಒಂದೊಂದು ಹಾಡ್ ಹಾಡ್ರಿ. ನಿಮ್ಮಪ್ಪ ನಿಮ್ಮವ್ವ ಒಂದ್ ಹಾಡ್ತಾರ, ನಾ ಒಂದ್ ಹಾಡ್ತಾನಿ. ಕರೆಕ್ಟ್ 5 ಮಂಗಳಾರತಿ ಅಕ್ಕಾವ. ಹೆಂಗಂದ್ರಿ?
ಹಾಡ್ ಹಾಡ್ ಹಾಡ್ರಿಪ್ಪ ಯಾರ, ನಮ್ಮ ಅವ್ವನ ಮಾತ್ರ ಹಾಡಕತ್ಬೇಡ್ರಿ. ಇಲ್ಲಡ ಐದಾದ್ರೇನು ಹತ್ತಾದ್ರೇನು ಲೆಕ್ಕನೇ ಇರೋದಿಲ್ಲ ಆಕಿಗೆ. ಹಂಗ ಬೆಳತನಕನು ಹಾಡ್ಕೋ ಅಂತ ಕುಂತ್ ಬಿಡಕಿ ನಮ್ಮವ್ವ. ಹೌದಯ್ಯಪ್ಪ, ಹಾಡ್ ಹಾಡಕತ್ಲಂದ್ರ ಅಮ್ಮ ಹೊಗ್ಗ ನೀನ ಎಲ್ಲೆಲ್ಲಿ ಇಟ್ಟಿರ್ತಾಳ ಏನ ಅವನ್ನ. ಹಂಗ ಒಂದ್ರ ಹಿಂದ್ ಒಂದ್, ಒಂದ್ರ ಹಿಂದ್ ಒಂದ್ ಹಾಡಕ್ಕೆ ಹಾಡಕ್ಕೆ ಅವನ್ನ ಹಾಡ್ ಹಾಡಕ ಊರಿಂದ ಊರಿಗೆ ನಿಬ್ಬಣಕ್ ಕರ್ಕೊಂಡು ಹೋಗೋರು. ಅಯ್ಯ ಬಾರ ಶಾಂತ ಚಿಗವ್ವ, ಯವ್ವ ಚಂದಿಗೆ ಹಾಡ್ ಹಾಡುವ ಕುಂತು ನೀ ಏನು ಮಾಡೋದ್ ಬೇಡ ಅಂತ ಹೇಳಿ.
ಬಾರಿ ಬಿಡು, ದೊಡ್ಡದೊಂದು ಡಿಗ್ರಿ ಪದವಿ ಮಾಡ್ದಂಗ ಆತ್ ನಿಮ್ಮವ್ವ.
ಏ ಡುಮ್ಮಿ, ನಿನಗೂ ಅಷ್ಟು ಕೆಪಾಸಿಟಿ ಇದ್ರ ಹಾಡು ನಮ್ಮ ಅವ್ವನಂಗ ಎರಡ್ ಹಾಡು.
ನಿಮ್ಮವ್ವನ ಕೆಪಾಸಿಟಿಯ? ಯಪ್ಪ ಬೇಡಪ್ಪ, ಮರೆಯಬೇಡ. ಏನ ಅಕ್ಕಿ ಹಂಗ ಚಾ ಕುಡಿದ್ನಿ ಅಂದ್ರ ಒಂದ ತಿಂಗಳದಾಗ ಮುಗಿತೈತ್ ನನ್ ಕತಿ. ಪ್ರೇಮ, ಶೋಭಾ, ಮಲ್ಲಿಕಾ ನೋಡ್ರವಾ, ಬರ್ತಾವಂದ್ರ 5 ಹಾಡ್ ಹಾಡ್ರಿ, ಇಲ್ಲ ಅಂದ್ರ 2 ಗಣಪಂದ ಮಂಗಳಾರತಿಯರ ಹೇಳ್ರಿ. ಏನ ಕಡೆಕ ನಾನು ಮಂತ್ರ ಹೇಳ್ತಾನೆ. ಗಜವದನ ಬಿಡುವೆ ಗೌರಿ ತನಯ, ಗಜವದನ ಬಿಡುವೆ ಗೌರಿ ತನಯ, ತ್ರಿಜಗ ವಂದಿತನೇ ಸುಜನರ ಪೊರೆವನೆ, ಗಜವದನ ಬಿಡುವೆ ಗೌರಿ ತನಯ, ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ, ಮೂಷಿಕ ವಾಹನ ಮುನಿಜನ ಪ್ರೇಮ, ಮೂಷಿಕ ವಾಹನ ಮುನಿಜನ ಪ್ರೇಮ, ಗಜವದನ ಬಿಡುವೆ ಗೌರಿ ತನಯ, ಮೋದದಿಂದಲೇ ನಿನ್ನ ಪಾದವ ತೋರು, ಮೋದದಿಂದಲೇ ನಿನ್ನ ಪಾದವ ತೋರು, ಸಾಧು ವಂದಿತನೇ ಆದರದಿಂದಲೇ, ಸಾಧು ವಂದಿತನೇ ಆದರದಿಂದಲೇ, ಗಜವದನ ಬೇಡುವೆ ಗೌರಿ ತನಯ, ಸುರಸಿ ಜನಾಭ ಶ್ರೀ ಪುರಂದರ ವಿಠಲ, ಸುರಸಿ ಜನಾಭ ಶ್ರೀ ಪುರಂದರ ವಿಠಲ, ನಿರುತದಿ ನೆನೆವಂತೆ ನೀ ದಯ ಮಾಡು, ನಿರುತದಿ ನೆನೆವಂತೆ ನೀ ದಯ ಮಾಡು, ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ, ಗಜವದನ ಬೇಡುವೆ, ಗಜವದನ ಬೇಡುವೆ ಗೌರಿ ತನಯ.
ಹಿರೇ ಸಸಿ, ಬಾರಿ ಚಂದ ಹಾಡಿದೀವ ಹಾಡು.
ಹಿರೇ ಸಸಿಕ್ಕಿಂತ ನಾ ಚಂದ ಹಾಡಿ ತೋರಿಸ್ತೇನೆ ನೋಡ್ರಿ ಮಾವರ. ಶೋಭಾ ಹಾಡ್ವಾ ನೀನು? ಹ್ಞೂ ರೀ ಅತ್ತಿ. ಕಂ ಗಣಪತಯೇ ನಮೋ ನಮೋ, ಕಂ ಗಣಪತಯೇ ನಮೋ ನಮೋ, ಗಂ ಗಣಪತಯೇ ನಮೋ ನಮೋ, ಗುರು ಗೃಹ ಸೋದರ ಗಣನಾಥ, ನತ ಜನ ಪಾಲಕ ಸುರವಂದ್ಯ, ಪರಿತಾಪಹರ ಪರಮೇಶ, ಮೃತಿ ಭವನಾಶಕ ಗಣನಾಥ, ಗಂ ಗಣಪತಯೇ ನಮೋ ನಮೋ, ಗಂ ಗಣಪತಯೇ ನಮೋ ನಮೋ, ಗಂ ಗಣಪತಯೇ ನಮೋ ನಮೋ, ಇಹ ಪರ ಸುಖದ ಗುಣಶೀಲ, ಸಾರುದಯ ರಸಿಕಾ ಭವಸಾರ, ಬುಧ ಜನ ಸೇವ್ಯ ಯತಿನಾಥ, ಶುಭಗತಿದಾಯಕ ಗಣಪಾಲ, ಗಂ ಗಣಪತಯೇ ನಮೋ ನಮೋ, ಗಂ ಗಣಪತಯೇ ನಮೋ ನಮೋ, ಗಂ ಗಣಪತಯೇ ನಮೋ ನಮೋ. ಗಜಮುಖ ಸೋದರ ವಂದಾರ್ಥ, ನಿಜ ಸುಖ ಕಾರಣ ನಿಗಮಾರ್ಥ, ಪ್ರಣತಾ ಜನಮಯ ಪರಿಹಂತ, ಪ್ರಣವ ರೂಪ ಜಯ ಗಜಾನನ, ಗಂ ಗಣಪತಯೇ ನಮೋ ನಮೋ, ಗಂ ಗಣಪತಯೇ ನಮೋ ನಮೋ, ಗಂ ಗಣಪತಯೇ ನಮೋ ನಮೋ. ಪ್ರೇಮ, ಶೋಭಾ ಇಬ್ರು ಭಾರಿ ಚಂದ ಹಾಡಿದ್ರಿ ವಾ ಗಣಪನ ಹಾಡ. ಏನ ಮಲ್ಲಿಕಾ, ನೀ ಒಂದ್ ಹಾಡ್ಬೆ. ಅತ್ತಿರಿ, ನನ್ನ ಕಡೆ ಅನ್ಕರು ಹಾಡು ಭಾಳ ಅದಾವ್ರಿ, ಆದ್ರ ಯಾವ ಹಾಡು ಹಾಡ್ಬೇಕನ್ನೋದ ತಿಳಿವಲ್ದು.
ಯವ್ವ ಸಣ್ಣ ಸಸಿ, ಗಣಪನ ಹಾಡು ಹಾಡು ಚಂದನ್ ಯಾವರ.
ಗಣಪನ ಹಾಡು ಹಾಡ್ಬೇಕನ್ರಿ? ಯಾವ್ದು ಹಾಡ್ಲಿ? ಯಾವ್ದು ಹಾಡ್ಲಿ?
ಚಂದಂದ ಗಣಪತಿ ಹಾಡು ಹಾಡ.
ಗಜಾನನ ಮಹಾರಾಜ್ ಕಿ ಜೈ. ದೇವ ಶ್ರೀ ಗಣೇಶ, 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 ದೇವ ಶ್ರೀ ಗಣೇಶ. ಡಿಂಕ್ ಚಿಕ್ಕ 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 ಡಿಂಕ್ ಚಿಕ್ಕ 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 ಡಿಂಕ್ ಚಿಕ್ಕ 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 ಡಿಂಕ್ ಚಿಕ್ಕ.
ಏನ್ಲೇ ಇದು ಹಾಡನ ಏನ?
ಥೋ ಥೋ, ನಡಕ್ ಮಾತಾಡ್ಬೇಡ್ರಿ. ಗಣಪಂದು ಡಿಜೆ ಸಾಂಗ್ ಇವ. ಇದಕ್ಕೇನ ಮ್ಯೂಸಿಕ್ ನಿಮ್ಮಪ್ಪ ಕೊಡ್ತಾನೆ? ಸುಮ್ಮನೆ ನಿಂದಿರಿ, ನಾನ ಮ್ಯೂಸಿಕ್ ಕೊಟ್ಕೊಂಡು ನಾನ ಹಾಡ್ಬೇಕ. ಮೊದ್ಲ ದಮ್ ಹತ್ತತತಿ. ಥೋ, ನಾ ಹಾಡಕತ್ತಿದ್ದೆಲ್ಲ ನೆನಪಾರ್ತ. ಏನ ಹಾಡಕ್ ಕುಂತಿದ್ನಲ್ಲ?
ಯವ್ವ ಸಣ್ಣ ಸಸಿ, ಹಾಡಾಕ್ ಕುಂತಿದ್ದಿಲ್ಲ, ಮ್ಯೂಜಿಕ್ ಕೊಡಾಕ್ ಕುಂತಿದ್ದಿ. ಡಿಂಕ್ ಚಿಕ್ಕ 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 ಡಿಂಕ್ ಚಿಕ್ಕ.
ಹಾ, ಶ್ರೀ ಗಣೇಶ ದೇವ ಶ್ರೀ ಗಣೇಶ ದೇವ ಶ್ರೀ ಗಣೇಶ ದೇವ ಶ್ರೀ ಗಣೇಶ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಮ್ಮ ಈ ವಿಡಿಯೋಗಳನ್ನ ನೋಡಿಂದ ದಯಮಾಡಿ ಪ್ಲೀಸ್ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ಪ್ಲೀಸ್ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.